ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ತುಂಬ ಜನಕ್ಕೆ ತಪ್ಪಾಗಿ ಅಭಿಪ್ರಾಯ ಬಂದಿದೆ. ಏನದು ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದು ನಮಗೆಲ್ಲದು ಕೂಡ ಕೆಲಸ ಕಳ್ಕೊಳ್ಳುತ್ತೆ, ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ನಾವೇನು ಮುಂದಕ್ಕೆ ಏನು ಮಾಡೋಕ್ಕಾಗೋದೇ ಇಲ್ಲ ಅಂತ. ಅದು ತಪ್ಪು ತಿಳುವಳಿಕೆ. ಹೌದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಆದರೆ ಅದನ್ನು ನಾವು ಹೇಗೆ ಬಳಸ್ಕೊಂತೀವಿ ಅನ್ನೋದ್ರ ಮೇಲೆ ನಮ್ಮ ಒಂದು ಬೆಳವಣಿಗೆ ಇದೆ. ಸರಿ, ಮಾಹಿತಿ ಒದಗಿಸ್ಕೊಳ್ಳೋಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಸರಿ, ಆದರೆ ಆ ಮಾಹಿತಿನ ನಮಗೆ ಕೊಡ್ತಾ ಇರೋ ಅಂಥ ಒಂದು ದಾರಿ ಇದೆಯಲ್ಲ, ಅದು ಪುಸ್ತಕದ ರೂಪದಲ್ಲಿ ಇರಬೇಕು. ಸಾಮಾನ್ಯವಾಗಿ ನಾವು ಯಾವುದೋ ಒಂದು ಮಾಹಿತಿ ಬೇಕು ಅಂದ್ರೆ ತಕ್ಷಣ Google ಲ್ಲಿ ಇನ್ಫಾರ್ಮೇಶನ್ ಹುಡುಕ್ತೀವಿ. ಆದರೆ ಒಬ್ಬ ಲೇಖಕ ಇರ್ಬೋದು ಅಥವಾ ಬರಹಗಾರ ಇರ್ಬೋದು ಅಥವಾ ಯಾವುದೇ ಪುಸ್ತಕವನ್ನ ರಚಿಸಿರೋರಿಂದ ನಾವು ಪುಸ್ತಕ ಓದಿರೋವಂಥ ಅನುಭವನೇ ಬೇರೆ. ಪುಸ್ತಕದಲ್ಲಿ ಇಂದ ನಮಗೆ ಬರೋ ಅಂಥ ಅನುಭವ ನಮಗೆ ಡಿಜಿಟಲ್ ಮುಖಾಂತರ ಬರೋದಕ್ಕಿಂತ ತುಂಬ ವಿಭಿನ್ನವಾಗಿದೆ. ಹಾಗಾದರೆ ಪುಸ್ತಕ ಓದುವಂಥ ಹವ್ಯಾಸ ಯಾರಿಗಿದೆ ಇವತ್ತು ಅಲ್ವಾ? ಪುಸ್ತಕದಿಂದ ಆ ಓದುವಂಥ ಅನುಭವ ಪಡ್ಕೊಳ್ಳೋದಿದೆಯಲ್ಲ, ತುಂಬ ವಿಭಿನ್ನವಾಗಿದೆ. ಸರಿ, ಈ ವಿಚಾರ ಬಂದಾಗ ಎಲ್ಲರಿಗೂ ಒಂದು ಸಾಮಾನ್ಯ ಒಂದು ಪ್ರಶ್ನೆ ಬರುತ್ತೆ, ಸರ್ ನಮಗೆ ಪುಸ್ತಕ ಓದುವಂಥ ಸಮಯನೇ ಇಲ್ಲ ಸರ್ ಅಂತ. ಸಮಯ ಎಲ್ಲಿದೆ ಅಂತ. ಸಮಯ ಇಲ್ಲ ಅಲ್ವಾ? ಹಾಗಾದ್ರೆ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಇದೆ, ಪುಸ್ತಕ ಪರಿಚಯ ಕಾರ್ಯಕ್ರಮ ಅಂತ. ತಿಪಟೂರಿನ ಸಾಹಿತ್ಯಾಸಕ್ತರಿಗೆ ಒಂದು ವಿನೂತವಾದ ವಿನೂತನವಾದ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಏನಿದು ವಿನೂತನವಾದ ಕಾರ್ಯಕ್ರಮ? ತಿಂಗಳಿಗೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮ. ಅಂದ್ರೆ ತಿಂಗಳಲ್ಲಿ ಒಂದು ಶನಿವಾರ ಒಂದು ಪುಸ್ತಕವನ್ನ ಪರಿಚಯ ಮಾಡುವಂತ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ಪುಸ್ತಕ ಪರಿಚಯದ ಒಂದು ಸೂಕ್ಷ್ಮವಾದ ಮೇಲ್ನೋಟ ಏನಿದೆ, ಅದಕ್ಕೆ ಒಂದು ಉತ್ತಮವಾದ ಒಂದು ಶೀರ್ಷಿಕೆ ಇದೆ, ಅದೇ ಜ್ಞಾನಧಾರೆ. ಜ್ಞಾನವನ್ನ ಧಾರೆಯಾಗಿ ಹರಿಸುವಂತ ಒಂದು ಕಾರ್ಯಕ್ರಮ ತಿಂಗಳಿಗೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮ. ಪ್ರತಿ ತಿಂಗಳು ಎರಡನೇ ಶನಿವಾರ ಒಂದು ಪುಸ್ತಕವನ್ನ ಪರಿಚಯಿಸುವಂತ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ತಿಪಟೂರಲ್ಲಿ ಒಂದು ವಿಶೇಷವಾಗಿ ನಡೀತಾ ಇದೆ. ಧನ್ಯವಾದಗಳು.